koppala ದಲ್ಲಿ ಅಲ್ಪಸಂಖ್ಯಾತ ಮಕ್ಕಳಿಗೆ ಇದೆಂತಹ ಪರಿಸ್ಥಿತಿ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯಿಂದಲೂ ಕೂಡ ಇದೆಂತಹ ನಿರ್ಲಕ್ಷ್ಯನಪ್ಪ ಮಕ್ಕಳಿಗೆ. ಹೆಸರಿಗೆ ಮಾತ್ರ ಮಾದರಿ ಶಾಲೆ, ಆದರೆ ಬಯಲಿನಲ್ಲೇ ಮಕ್ಕಳಿಗೆ ಪಾಠ. ಇದು ಕೇವಲ ಹೆಸರಿಗೆ ಮಾತ್ರ ಮಾದರಿ ಶಾಲೆ ಅಂತ ಕರೆಸ್ಕೊಳ್ತಾ ಇದೆ, ಆದರೆ ಬಯಲಿನಲ್ಲೇ ಮಕ್ಕಳಿಗೆ ಪಾಠ ಮಾಡುವಂತಹ ಕೆಲಸವನ್ನ ಮಾಡಲಾಗ್ತಾ ಇದೆ. ಒಂದು ಕಟ್ಟಡ ಕೂಡ ಇಲ್ಲ, ಕನಿಷ್ಠ ಪಕ್ಷ ಕಟ್ಟಡವೂ ಇಲ್ಲದೆ ಬೇರೆ ಶಾಲಾ ಆವರಣದಲ್ಲಿ, ಅದು ಕೂಡ ಒಂದು ಬೇರೆ ಶಾಲೆಯ ಆವರಣದಲ್ಲಿ ವಿದ್ಯಾರ್ಥಿಗಳಿಗೆ ಪಾಠ ಮಾಡಲಾಗ್ತಾ ಇದೆ. ಕ್ರಿಡಲ್ ಸಂಸ್ಥೆಯಿಂದ ನಿರ್ಲಕ್ಷ್ಯಕ್ಕೆ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಸಮಸ್ಯೆ ಆಗ್ತಾ ಇದೆ. ಮೌಲಾನಾ ಆಜಾದ್ ಮಾದರಿ ಶಾಲೆಯಲ್ಲಿ ವಿದ್ಯಾರ್ಥಿಗಳ ಪರದಾಟವನ್ನ ಯಾರೂ ನೋಡೋರಿಲ್ಲ. 5 ವರ್ಷಗಳಿಂದ ಪೂರ್ಣಗೊಳ್ಳದೆ ಸ್ಥಗಿತವಾಗಿದೆ ನೂತನ ಶಾಲೆಯ ಕಟ್ಟಡ. 5 ವರ್ಷ ಆಯಿತು. 5 ವರ್ಷಗಳಿಂದ ಆ ಒಂದು ಶಾಲೆಯ ನೂತನ ಕಟ್ಟಡ ಏನಿದೆ, ಕಟ್ಟುತ್ತಾ ಇರುವಂತಹ ಹೊಸ ಶಾಲೆಯ ಕಟ್ಟಡ ಏನಿದೆ ಅದು ಪೂರ್ಣಗೊಳ್ಳದೆ ಪಾಳು ಬೀಳ್ತಾ ಇದೆ. ಕಾಮಗಾರಿ ಪೂರ್ಣಗೊಳ್ಳದೆ ಬೇರೆ ಶಾಲೆಯ ಆವರಣದಲ್ಲಿ ವಿದ್ಯಾರ್ಥಿಗಳಿಗೆ ಪಾಠ ಮಾಡಲಾಗ್ತಾ ಇದೆ. ಕನಕಗಿರಿ ಪಟ್ಟಣದ ಮೌಲಾನಾ ಆಜಾದ್ ಮಾದರಿ ಶಾಲೆಯಲ್ಲಿ ಮಕ್ಕಳು ಪರದಾಡ್ತಾ ಇದ್ದಾರೆ. ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಗೆ ಕ್ರಿಡಲ್ ಸಂಸ್ಥೆಯ ವಿರುದ್ಧ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. 2 ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಆದರೂ ಕೂಡ ಕಟ್ಟಡ ಕಾಮಗಾರಿ ಸ್ಥಗಿತವಾಗಿದೆ. ಈವರೆಗೂ ಕೂಡ ಕಾಮಗಾರಿ ಪೂರ್ಣಗೊಳ್ತಾ ಇಲ್ಲ ಅನ್ನುವಂತಹ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ನಾಗರಾಜ್ ಸ್ಥಳೀಯರನ್ನ ಮಾತನಾಡಿಸಿದ್ದಾರೆ. ಏನು ಹೇಳ್ತಾರೆ ಸ್ಥಳೀಯರು ಕೇಳಿ.
ಅಲ್ಪಸಂಖ್ಯಾತರ ಮಕ್ಕಳಿಗೋಸ್ಕರ ಮತ್ತು ಅವರ ಉನ್ನತ ಶಿಕ್ಷಣಕ್ಕೋಸ್ಕರ ಸರ್ಕಾರ ಮೌಲಾನಾ ಆಜಾದ್ ಒಂದು ಮಾದರಿ ಶಾಲೆಯನ್ನು ಪ್ರಾರಂಭ ಮಾಡಲಾಗಿದೆ. ಆದರೆ ಇದೀಗ ಅಧಿಕಾರಿಗಳ ಮತ್ತು ಗುತ್ತಿಗೆದಾರರ ಸಂಪೂರ್ಣ ನಿರ್ಲಕ್ಷ್ಯದಿಂದಾಗಿ ವಿದ್ಯಾರ್ಥಿಗಳು ಪರದಾಡ್ತಾರೆ ಅಂತ ಹೇಳ್ಬೋದು. koppala ಜಿಲ್ಲೆಯ ಕನಕಗಿರಿಯಲ್ಲಿ ಮೌಲಾನಾ ಆಜಾದ್ ಮಾದರಿ ಶಾಲೆಯಲ್ಲಿ ಇದೀಗ ಕಟ್ಟಡವಿಲ್ಲದೆ ಬಹುತೇಕ ವಿದ್ಯಾರ್ಥಿಗಳು ಏನು ಅವತ್ತು ಹೊರಗಡೆ ಶಾಲೆಯ ಒಂದು ಬೇರೆ ಶಾಲೆಯ ಒಂದು ಹೊರಗಡೆ ಪಾಠ ಕೇಳುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ನಾವು ದೃಶ್ಯ ನೋಡ್ತಾ ಇರ್ಬೋದು. ಇದು ಸರ್ಕಾರಿ ಒಂದು ಪ್ರೌಢಶಾಲೆಯ ಒಂದು ಆವರಣ ಅಂತ ಹೇಳ್ಬೋದು. ಆವರಣದಲ್ಲಿ ಇವತ್ತು ಏನು ನಮ್ಮ ಜೊತೆ ಇವತ್ತು ವಿದ್ಯಾರ್ಥಿಗಳ ಪೋಷಕರಿದ್ದಾರೆ, ಅವ್ರನ್ನ ಮಾತಾಡ್ಕೊಂಡು ತಗೋಣ ಏನು ಸಮಸ್ಯೆ ಆಗಿರೋದು ಅಂತೇಳಿ. ಸರ್, ಈಗ ಇಲ್ಲಿ ಈ ಮಾದರಿ ಶಾಲೆಯಲ್ಲಿ ಏನಾದ್ರೂ ಮೌಲಾನಾ ಆಜಾದ್ ಮಾದರಿ ಶಾಲೆಯಲ್ಲಿ ನಿಮ್ಮ ಮಕ್ಕಳು ಓದ್ತಾ ಇದ್ದಾರೆ, ಆದರೆ ಅಲ್ಲಿ ಕಟ್ಟಡ ನಿರ್ಮಾಣ ಆಗ್ತಾ ಇಲ್ಲ, ಕಾಮಗಾರಿ ಪೂರ್ಣ ಆಗ್ತಾ ಇಲ್ಲ. ಇವತ್ತು ನಿಮ್ಮ ಮಕ್ಕಳು ಹೊರಗಡೆ ಕೂತ್ಕೊಳ್ತು ಪಾಠ ಕೇಳ್ತಿದ್ದಾರೆ. ಏನು ಸಮಸ್ಯೆ ಆಗಿದೆ ಸರ್ ಇಲ್ಲಿ?
ಸರ್, ಅದು ಏನು ಸಮಸ್ಯೆನಿಲ್ಲ, ಕಟ್ಟಡ ಪ್ರಾಬ್ಲಮ್ ಆಗಿದೆ ಸರ್. ಆದ್ರೂ ಅರ್ಧಂಬರ್ಧ ಕಟ್ಟಡ ಆಗಿದೆ ಸರ್. 2019ರಿಂದ 24ವರೆಗೆ ಏನಕ್ಕೆ ಕಟ್ಟಡ ಪೂರ್ತಿ ಆಗಿಲ್ಲ ಸರ್. ಅದು ಆ ಮಕ್ಕಳಿಗೆ ಭಾಳ ತೊಂದರೆ ಆಕೈತೆ ಸರ್. ಇಲ್ಲಿ ಮಳೆ ಬಂದಾಗ ಅಂತೆಲ್ಲ ಮಳೆ ತೋರ್ಸನ್ ಪಾಠ ಮಾಡ್ಬೇಕು ಕೊಡ್ರಿ. ಈಗ ಆ ನಮೂನೆ ಆಗೈತೆ. ಅದು ಏನು ಗುತ್ತಿಗೆದಾರರ ಪ್ರಾಬ್ಲಮ್ ಗೊತ್ತಾಗಲ್ತು, ಏನು ಅಧಿಕಾರಿಗಳ ಪ್ರಾಬ್ಲಮ್ ಗೊತ್ತಾಗಲ್ಲ ಸರ್. ಹಂಗಾಗಿ ಮಕ್ಕಳಿಗೆ ಭಾಳ ಭಾಳ ತೊಂದರೆ ಆಗಿದೆ, ಭಾಳ ತೊಂದರೆ ಆಗಿದೆ ಸರ್ ಇಲ್ಲಿ. ಅದು ಜಲ್ದಿಯಾಗಿ ಕಾಮಗಾರಿ ಪೂರ್ತಿಗಳನ್ನು ಮಾಡಿಕೊಡ್ಬೇಕನ್ನೋದು ನಮ್ಮ ಅಭಿಪ್ರಾಯ ಸರ್.
ಅಲ್ಲ ಸರ್, ಈಗ ಎಷ್ಟು ವರ್ಷಗಳಿಂದ ಅಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ ಕಾಮಗಾರಿ?
ಸರ್, ಅದೇ ಹೇಳ್ತೀನಿ ಸರ್, 2019ರಿಂದ 2024 ಆಯ್ತು ಸರ್. ಇಲ್ಲಿವರೆಗೆ ಕಾಮಗಾರಿ ಪೂರ್ತಿ ಮಾಡ್ಕೊಳಕ್ಕೆ ಆಗೋಲ್ಲ ಸರ್ ಅವ್ರ ಕೈಲಿ.
ಅದು ಯಾರ್ದು ಪ್ರಾಬ್ಲಮ್ ಅನ್ನೋದು ಗೊತ್ತಾಗಲ್ಲ ಸರ್. ಏನು ಅದೇ ಅಧಿಕಾರಿಗಳು ಪ್ರಾಬ್ಲಮ್ ಗೊತ್ತಾಗಲ್ತು, ಏನು ಗುತ್ತಿಗೆದಾರರ ಪ್ರಾಬ್ಲಮ್ ಗೊತ್ತಾಗಲ್ತು, ಅದು ಹಂಗೆ ನಿಂತ್ಬಿಡುತ್ತೆ ಸರ್ ಕೆಲಸ. ಅದು
ಈಗ ಮಳೆ ಬರುತ್ತೆ, ಬಿಸಿಲು ಸಂದರ್ಭದಲ್ಲಿ ನಿಮ್ಮ ಮಕ್ಕಳ ಪರಿಸ್ಥಿತಿ ಹೆಂಗಿರುತ್ತೆ ಅಂತ ಇಲ್ಲಿ ಸರ್?
ಏನು ಮಾಡೋಕ್ಕಾಗಲ್ಲ ಸರ್. ಅದೇ ಎಲ್ಲರಿಗೂ ಮರಿ ಮಾಡ್ಕೊಂತೀವಿ ಸರ್ ನಾವು. ಎಲ್ಲರಿಗೂ ಮರಿ ಮಾಡ್ಕೊಂಡ್ರೆ ಒಬ್ಬರನ್ನ ಸ್ಪಂದಿಸೋಲ್ರು ಸರ್. ಇಲ್ಲಿ ಬಂದು ಒಬ್ಬರನ್ನ ಈ ಕಡೆ ಗಮನ ಕೊಟ್ಟು ನೋಡೋಲ್ರು ಸರ್ ಯಾರು. ನಾ ಅಧಿಕಾರಿಗಳು ನೋಡೋಲ್ರು, ಇತ್ತ ಕಾಂಟ್ರಾಕ್ಟರ್ಗಳು ಜಲ್ದಿ ಕೆಲಸ ಪೂರ್ಣ ಮಾಡಿಕೊಡ್ಬೇಕನ್ನೋದು ಅವರಿಗೆ ಗಮನಕ್ಕೆ ಬರವಲ್ತು.
ಅದೇ ರೀತಿಗೆ ಇನ್ನೊಬ್ಬರು ಪೋಷಕರಿದ್ರೆ ಅವ್ರನ್ನ ಮಾತಾಡ್ಸೋಣ. ಸರ್, ಈಗ ನಿಮ್ಮ ಮಕ್ಕಳೆಲ್ಲ ವಿದ್ಯಾಭ್ಯಾಸ ಮಾಡ್ತಾರೆ, ಏನು ಸಮಸ್ಯೆ ಆಗಿರೋದು? ಅದ್ರ ಜೊತೆಗೆ ಈಗ ನೀವು ಚೆನ್ನಾಗಿ ಓದ್ಲಿ ಅಂತ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ತಾರೆ, ಈಗ ಹೊರಗಡೆ ಕುಂತ್ಕೊಂಡು ಹೋದ್ರೆ ನಿಮ್ಮ ಪರಿಸ್ಥಿತಿ ಹೆಂಗಾಗುತ್ತೆ ಅಂತ?
ಭಾಳ ಮನಸ್ಸಿಗೆ ನೋವಾಗುತ್ತೆ ಸರ್. ಶಾಲೆ ಇದ್ದು ಬಾಡಿಗೆ ಇದ್ರೆ ಪರವಾಗಿದ್ದಿಲ್ಲ ಸರ್ ಶಾಲೆ. ಆದರೆ ಅದು ಕಟ್ಟಡ ಕಾಮಗಾರಿ ಚಾಲೂ ಆದ ಮೇಲೂ ಅದು ಪೂರ್ಣ ಮಾಡಿಕೊಟ್ಟಿಲ್ಲ ಸರ್. ಕಟ್ಟಡ ಕಾಮಗಾರಿ ಚಾಲೂ ಆಗಿ 5 ವರ್ಷ ಆಯ್ತು ಸರ್, ಇವತ್ತಿಗೆ ಇನ್ನೂ ಪೂರ್ಣ ಮಾಡ್ಕೊಂಡು ಕೊಟ್ಟಿಲ್ಲ ಸರ್. ಆಮೇಲೆ ಸೀಲಿಂಗ್ ಉದುರ್ತಾ ಇದೆ ಸರ್ ಶಾಲೆ ಒಳಗಡೆ. ಎಲ್ಲ ಮಕ್ಕಳು ಬಂದು ಹೊರಗಡೆ ಬಂದು ಕೂಡ್ತಾ ಇದ್ದಾರೆ ಸರ್. ಒಳಗಡೆ ಕುಂಟು ಪಾಠ ಮಾಡೋದು ಸರ್. ಮಳೆ ಬಂದರೆ ಕ್ಲಾಸೇ ನಡೆಯಲ್ಲ ಸರ್. ಆ ರೀತಿ ಸಂದರ್ಭ ಐತೆ ಸರ್. ಇದು ಭಾಳ ಮನುಷ್ಯ ನೋವಾಗುತ್ತೆ ಸರ್ ಈ ಸಂದರ್ಭ ನೋಡಿದರೆ. ಅದಕ್ಕೆ ಕಟ್ಟಡ ಕಾಮಗಾರಿ ಪೂರ್ತಿ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿಗಳು ಸರ್.
ಅಲ್ಲ, ಅದ್ರ ಜೊತೆಗೆ ನೀವು ಇಲ್ಲಿ ಅಧಿಕಾರಿಗಳು ಬಂದಿರ್ತಾರೆ, ಇಂಥ ಸಂದರ್ಭದಲ್ಲಿ ನೀವೇನಾದ್ರೂ ಮನವಿ ಮಾಡ್ಕೊಂಡ್ರೆ ಸರ್, ಕೇಳಿದಾರೆ ಏನಾದ್ರು?
ಹೇಳಿ ಸರ್, ಎಲ್ಲರಿಗೂ ಹೇಳಿ, ಎಲ್ಲ ಅಧಿಕಾರಿಗಳಿಗೂ ಹೇಳಿ ಸರ್, ಮನವಿ ಮಾಡಿ. ಅದು ಯಾರೂ ಸ್ಪಂದಿಸಿಲ್ಲ ಸರ್ ಇದುವರೆಗಾದರೂ. ಈಗ ಸ್ಪಂದಿಸಿಲ್ಲ ಸರ್. ಎಲ್ಲರಿಗೂ ಮನವಿ ಮಾಡ್ಕೊಂಡು ಸರ್, ಎಲ್ಲ ಅಧಿಕಾರಿಗಳು ಹೇಳಿ ಸರ್, ಸಚಿವರು ಹೇಳಿದ್ರು, ಎಲ್ಲ ಅಧಿಕಾರಿಗಳಿಗೂ ನಾವು ಹೇಳಿದ್ರು, ಯಾರೂ ಇದುವರೆಗೆ ಸ್ಪಂದಿಸಿಲ್ಲ ಸರ್.
ಅಲ್ಲ, ಒಂದು ವೇಳೆ ಇದೇ ಪರಿಸ್ಥಿತಿ ಮುಂದುವರೆದ್ರೆ ಏನು ಮಾಡ್ತೀರಾ ನೀವೆಲ್ಲ ಪೋಷಕರು ಸೇರ್ಕೊಂಡು ಏನು ಮಾಡ್ತೀರಾ ಸರ್ ಮುಂದೆ?
ಎಲ್ಲ ಉಗ್ರ ಹೋರಾಟ ಮಾಡ್ತೀವಿ ಸರ್. ಎಲ್ಲ ಪೋಷಕರು ಸರ್ ಉಗ್ರ ಈ ಸರ್ ಕೇವಲ 4-5 ದಿನದ ಅಷ್ಟೇ ಬಂದಿದ್ದೀವಿ ಸರ್. ಅದು ಸಂದರ್ಭದಲ್ಲಿ ಎಲ್ಲ ಸೇರಿ ಉಗ್ರ ಹೋರಾಟ ಮಾಡೋಕೆ ಮಾಡ್ತೀವಿ ಸರ್.
ಇವಿಷ್ಟು ಅಂದರೆ ಇಲ್ಲಿನ ವಿದ್ಯಾರ್ಥಿಗಳ ಪೋಷಕರು ಮತ್ತು ಏನು ಅಧಿಕಾರಿಗಳು ಪದೇ ಪದೇ ಹೇಳಿದ್ರು ಕೂಡ ಇವತ್ತು ನಿರ್ಲಕ್ಷ್ಯ ವಹಿಸಿದ್ರೆ ಆ ಕಾರಣಕ್ಕಾಗಿ ಇವತ್ತು ನಮ್ಮ ವಿದ್ಯಾರ್ಥಿಗಳು ಪರದಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಮಳೆ ಬಂದರೆ ಸಾಕು, ನಾವು ಇಲ್ಲಿ ನರಕ ಯಾತನೆ ಅನುಭವಿಸುವಂಥ ಸ್ಥಿತಿ ನಿರ್ಮಾಣ ಆಗಿರುತ್ತದೆ. ಆ ಕಾರಣಕ್ಕಾಗಿ ಈಗಲಾದರೂ ಅಧಿಕಾರಿಗಳು ಆ ಕಾಮಗಾರಿಯನ್ನು ಪೂರ್ಣಗೊಳಿಸಿ ಸಂಪೂರ್ಣವಾದಂಥ ಶಾಲೆಯನ್ನು ನಿರ್ಮಾಣ ಮಾಡಿ ಮತ್ತು ಉದ್ಘಾಟನೆ ಮಾಡಬೇಕು. ಅಂದಾಗ ಮಾತ್ರ ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗುತ್ತೆ. ಇಲ್ಲವಾದಲ್ಲಿ ನಾವೆಲ್ಲ ಪೋಷಕರು ಸೇರಿಕೊಂಡು ಉಗ್ರವಾದಂಥ ಹೋರಾಟ ಮಾಡೇ ಮಾಡ್ತೀವಿ ಅಂತೇಳಿ ಹೇಳಿರ್ತದ್ದು. ಕ್ಯಾಮ್ರಾ ಪರ್ಸನ್ ಆಂಜನಪ್ಪ ಜೊತೆ ನಾಗರಾಜ್, TV5 News, Koppal.